ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ.
ಕನ್ನಡ ಹೇಗಿದ್ದಾರೆ ನಮ್ಮ ಕನ್ನಡ ಜನ, ಹೇಗಿದ್ದಾರೆ ನಮ್ಮ ಕನ್ನಡ ಜನ. ಒಂದು ವರ್ಷ ಆದಮೇಲೆ ನಾನು ತುಂಬ ಜನ ಕನ್ನಡದವ್ರನ್ನ ನೋಡ್ತಾ ಇದ್ದೀನಿ ಇವತ್ತು. ಹ್ಯಾಲಿಫ್ಯಾಕ್ಸ್ನಲ್ಲಿ ಈ ಸತಿ ಕಲರ್ಸು ತುಂಬ ಸುಂದರವಾಗಿ ಮೂಡಿ ಬಂದಿತ್ತು. ಬಟ್ ಇವತ್ತು ನೋಡ್ತಾ ಇದ್ದರೆ ನಮ್ಮ ಇವೆಂಟು ಕೂಡ ತುಂಬ ಕಲರ್ಫುಲ್ಲಾಗಿ ಮೂಡಿ ಬರುತ್ತೆ ಅಂತ ಅನ್ಕೋತೀನಿ. ಹಾಯ್, ಹಲೋ, ನಮಸ್ಕಾರ. ನೋವಾ ಸ್ಕೋಷಿಯಾ ಕನ್ನಡ ಸಂಘದ ಪರವಾಗಿ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. I would like to welcome one and all to this beautiful event on behalf of Nova Scotia team. ಈ ಸತಿ ಸ್ಪೆಷಲ್ ಏನಂದರೆ, ಕೇವಲ ನೋವಾ ಸ್ಕೋಷಿಯಾ ಮಾತ್ರ ಅಲ್ಲ, ಮಾಂಕ್ಟನ್ ನ್ಯೂ ಬ್ರಾನ್ಸ್ವಿಕ್ಕಿಂದ ಕೂಡ ನಮ್ಮ ಕನ್ನಡದವರು ಬಂದಿದ್ದಾರೆ. ಅವರ ಅಭಿಮಾನಕ್ಕೆ ನಮ್ಮದೊಂದು ದೊಡ್ಡ ಚಪ್ಪಾಳೆ. ಕನ್ನಡಿಗರ ಅಭಿಮಾನ ಕನ್ನಡಿಗರ ದೊಡ್ಡ ಆಸ್ತಿ. ಇದ್ಯಾರಪ್ಪ ಸ್ಟೇಜ್ ಹತ್ಬಿಟ್ರು ಪಟ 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 ಅಂತ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ಕೋತೀರಾ? ನೀವೆಲ್ಲ ನವೋತ್ಸವ ನೋಡಕ್ ಬಂದಿದ್ದೀರಾ, ನಾವು ನಿಮ್ಮನ್ನು ನೋಡಕ್ ಬರಬಾರ್ದಾ? ಅಪ್ಪಿ ತಪ್ಪಿ ಬಂದಿಲ್ಲ, ಬೇಕು ಅಂತಲೇ ಬಂದಿದ್ದೀವಿ. ಹೋಗ್ಲಿಕ್ಕೆ ಮನಸ್ಸುಂಟು, ಆದರೆ ನೀವು 5 ನಿಮಿಷ ನನ್ನ ಮಾತು ಕೇಳಬೇಕಷ್ಟೆ. ನಮಸ್ಕಾರ, ನನ್ನ ಹೆಸರು archana ramesh. ನಾನು ಹ್ಯಾಲಿಫ್ಯಾಕ್ಸ್ನಲ್ಲಿ 8-9 ವರ್ಷದಿಂದ ಇದ್ದೀನಿ. ಹಾಗಂತ ಇಂಡಿಯಾ ಬಿಟ್ಟು 20 ವರ್ಷನೇ ಆಯಿತು ಅಂತ ಹೇಳ್ಬೋದು. ಒಂಥರ ಹಳೆ NRI ಇದ್ದಾಗೆ ನಾನು. ಮೊದಲೆಲ್ಲ NRI ಅಂದರೆ ಭಾರಿ ಭಾವ ಸಿಗ್ತಿತ್ತು ನಮಗೆ. ಈಗ ಯಾರು ಕ್ಯಾರೇ ಮಾಡಲ್ಲ. ಈಗೆಲ್ಲ ಇಂಡಿಯಾಗೆ ಹೋದರೆ ಹೇಗೆ ಅನಿಸುತ್ತೆ ಅಂದರೆ, ಧರಣಿ ಮಂಡಲ ಮಧ್ಯದೊಳಗೆ ಬೆಳೆದು ನಿಂತಿರೋ ಕರುನಾಡ ದೇಶದಿ ದೂರ ತೀರಕ್ಕೆ ವಲಸೆ ಬಂದ NRI ಪ್ರಜೆಗಳು. ಇನ್ನೂ ಹೇಳಬೇಕಂದ್ರೆ, ಅಪ್ಪ ಅಮ್ಮನ ಮಾತು ಕೇಳಿ ಕಷ್ಟಪಟ್ಟು ಓದು ಕಲಿತು ಲೈನಲ್ಲಿ ನಿಂತು ವೀಸ ಪಡೆದು ದೂರ ತೀರವ ಸೇರಿದೆವು. ದೂರ ತೀರಕ್ಕೆ ವಲಸೆ ಬಂದರೂ ನೆಮ್ಮದಿ ಇರದ NRIಗಳು.
Thank you. But ನಾವು NRIಗಳು ಎಲ್ಲೇ ಇದ್ದರೂ ನಮ್ಮದೇ ಆದ ಒಂದು ಪುಟ್ಟ ಕನ್ನಡ ಪ್ರಪಂಚವನ್ನು ಮಾಡ್ಕೊಂಡು ಬಿಡ್ತೀವಿ. ಎಲ್ಲಾದರೂ ಇರು ನೀ, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನುವಂತೆ ಎಲ್ಲಿ ನಾವು ಕನ್ನಡದ ಕಲಾಚಾರ, ಸಂಸ್ಕೃತಿ, ಭಾಷೆ ಆಚರಣೆ ಮಾಡ್ತೀವೋ ಅದೇ ನಮ್ಮ ನಾಡು, ಅದೇ ನಮ್ಮ ಈ ಕರುನಾಡು. ಸದ್ಯಕ್ಕೆ ಇದೇ ನಮ್ಮ ಕರುನಾಡು. ಕನ್ನಡ ಸಂಘವನ್ನು ಎಲ್ಲಿದ್ದರೂ ನಮ್ಮ ಕನ್ನಡವನ್ನು ನಾವು ಬೆಳೆಸಬೇಕು. ನಮ್ಮ ಕನ್ನಡ ಕೂಟ ಬೆಳೆಯುವುದು ನಿಮ್ಮ ಸಹಕಾರದಿಂದ ಮಾತ್ರ ಸಾಧ್ಯ. ಕೊಡುವುದೇನು ಕೊಂಬುದೇನು, ಒಲವು, ಸ್ನೇಹ, ಪ್ರೇಮ. ಈ ನಮ್ಮ ನೋವಾಸ್ಕೋಶಿಯಾ ಕನ್ನಡ ಸಂಘ ಚೈತನ್ಯಮಯವಾಗಿಸೋಕೆ, ರಾಜ್ಯೋತ್ಸವವನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ತರುವುದಕ್ಕೆ, ಮುಂದಿನ ವರ್ಷ 5ನೇ ವರ್ಷದ ನವೋತ್ಸವವನ್ನು ಇನ್ನೂ ವಿಜೃಂಭಣೆಯಿಂದ ಮಾಡುವುದಕ್ಕೆ ನಿಮ್ಮಂತಹ ಉತ್ಸಾಹಿ ಜನರ ಒಲವು, ಪ್ರೇಮ, ಸಹಕಾರ ನಮ್ಮ NSKA ಸಂಘಕ್ಕೆ ಅಗತ್ಯ. ಈ ಸಹಕಾರ ಮುಂದೆಯೂ ನಮಗೆ ಈ ರೀತಿಯೇ ದೊರೆಯಲಿದೆ ಎಂದು ಆಶಿಸುತ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಫ್ಲೈಟ್ ಶಬ್ದ ಏನಾದರೂ ಕೇಳ್ತಾ ಇದೆಯಾ ಮಂಜು ಅವರೇ? ನಾನು ನೋಡ್ತಾ ಇದ್ದೀನಿ, ಫ್ಲೈಟ್ ಬರ್ತಾ ಇದೆ. Navotsava flight NSKA 25 is ready to board. ಹತ್ತೋಣವಾ flight? ಎಲ್ಲ ದಯವಿಟ್ಟು ಬೆಲ್ಟ್ಗಳು ಹಾಕೊಳ್ಳಿ. ನಮ್ಮ crew is ready to board. Thank you.
Pager ಹಾಗೂ ಎಲ್ಲ ಥರದ ಶಬ್ದ ಮಾಡುವ ಲ್ಯಾಪ್ಟಾಪ್ಗಳನ್ನು ಬಂದು ಮಾಡಬೇಕು. ತೂಕಡಿಸುವ ಗಂಡಸರನ್ನು, ಮಾತನಾಡುವ ಹೆಂಗಸರನ್ನು, ಕಿರುಚಾಡಿ ಓಡುವ ಮಕ್ಕಳನ್ನು ಓವರ್ಹೆಡ್ ಬಿನ್ ಅಥವಾ ನಿಮ್ಮ ಮುಂದಿನ ಕುರ್ಚಿ ಕೆಳಗೆ ತುರುಕಿ. ಹಾಸ್ಯ ಸನ್ನಿವೇಶ ಬಂದಾಗ ನಿಮ್ಮ ತಲೆಯನ್ನು ಹೀಗೆ ಬಗ್ಗಿಸಿ, ಹಲ್ಲನ್ನು ಹೀಗೆ ಕಿಸಿದು, ಹೊಟ್ಟೆ ಹೀಗೆ ಹಿಡಿದು ಜೋರಾಗಿ ನಕ್ಕು ಬಿಡಿ. ಜೊತೆಗೆ ನಿಮ್ಮ ಬಲಗೈಯನ್ನು ಹೀಗೆ ತಂದು ಎಡಗೈಯನ್ನು ಹೀಗೆ ಜೋಡಿಸಿ ಚಪ್ಪಾಳೆ ತಟ್ಟಿ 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 ಚಪ್ಪಾಳೆ. Now that you have reached the place, if you survive the traffic, we'll see you again in the next year, fifth special Navotsava. Thank you. ಧನ್ಯವಾದ.
ಪಾ, ಎಂಥ ಅದ್ಭುತವಾದ ಇನ್ಸ್ಟ್ರಕ್ಷನ್ಸ್ ಅಪ್ಪ. ಎಲ್ಲರೂ ನೋಟ್ ಮಾಡ್ಕೊಂಡಿದ್ದೀರಾ ಅವ್ನು ಹೇಳಿದ್ದನ್ನ? ಕ್ರೂ ಮೆಂಬರ್ ಹೇಳಿದ ಇನ್ಸ್ಟ್ರಕ್ಷನ್ಸ್ ನೋಟ್ ಮಾಡ್ಕೊಂಡಿದ್ದೀರಾ? ಓಕೆ, ಇವಾಗ ಇಲ್ವಾ? ಮಾಡ್ಕೊಂಡಿದ್ದೀರಾ? Very good, super. ನಾನು ನೋಟ್ ಮಾಡ್ತೀನಿ, ನಾನು ಅಬ್ಸರ್ವ್ ಮಾಡ್ತೀನಿ, ಫಾಲೋ ಮಾಡ್ತಿದ್ದೀರಾ ಇಲ್ವಾ ಅಂದ್ಬಿಟ್ಟು. We are waiting for the response when we are getting the performances here. Okay, thank you.